ಪೂರ್ತಿ ಕೆನಿಗೆ ಹಾಕಬೇಡ್ರಿ, ಕೆನಿ ಬೇಕು ನಮ್ಗೆ. ಏನೇನು ಹಾಕಿ ಸಪ್ಪನ್ ಚಾ ಬೇಕು ನಿಮ್ಗಂತ?
ಹ್ಮ್.
ಹಾಂ.
ಸ್ವಲ್ಪ ಮಾಡೈತಿ.
ಸರಿ ಕಡೆ ರಾತ್ರಿ ಎಲ್ಲ ತಿಕ್ಕಿಟ್ಟು ನೀವೆಲ್ಲ ಗ್ಲಾಸ್ ತಂದು ಹರುತಿರಲ್ಲ. ಮತ್ತು ಇದಕ್ಕೆ ಏನೇನು ಹಾಕಿರಿ ಹೇಳ್ರಿ ರೀ? ಈ ಥರ ಬೆಲ್ಲ ಹಾಕಿರಂತ ತಿಕ್ಕೋರ್ ನೀವು.
ಹ್ಮ್, ಎಲ್ಲ ಹಾಕಿಲ್ಲ.
ಒಡದ ಒಡದ ಬರ್ತದ.
ಹಾಕಿಲ್ಲ, ಹಾಕಿಲ್ಲ.
ಹಾಂ, ಹೆಂಗಂದ್ರ ಒಂದು ಇದಕ್ಕೆ ಹಾಕೋಬೇಕು. ನಂತರ ಇಲ್ಲಿ ಇಡ್ಲಿ ಹಿಟ್ಟು ಎಷ್ಟು ಉಬ್ಬೈತೆ ನೋಡ್ರಿ ಇದು. ಇದಕ್ಕೆ ಏನು ತಿನ್ನೋ ಸೋಡ ಹಾಕಿಲ್ಲ, ಅಡಿಗೂ ಸಕ್ಕರೆ ಹಾಕಿಲ್ಲ, ಉಪ್ಪು ಹಾಕಿಲ್ಲ ನೋಡಿ, ಏನು ಹಾಕಿಲ್ಲ ರೀ.
ಹ್ಮ್.
ಎಷ್ಟು ಉಬ್ಬೈತೆ ನೋಡು. ಈ ಎಣ್ಣೆ ಚೆಲ್ಲಿ ಬಿಡ್ತಾನೆ ಇದ್ರಿ, ಇದು ಖಾಲಿ ಇದಾಗೈತಿ.
ಯಾ ಎಣ್ಣಿ?
ಇಲ್ದ ಇಲ್ಲೈತೆ ನೋಡ್ರಿ ಇದು.
ಏನಾಗೈತಿ? ಹ್ಮ್.
ಚೆಲ್ಲಿ ಬಿಡ್ತಾನೆ ಎಣ್ಣೆ. ಮೊನ್ನೆ ತಾಲಿಪಟ್ಟಿ ಹತ್ತುವಾಗ ಹಚ್ಚಿದ್ನಿ ಅದನ್ನ. ಈ ಒಂದು ಏನು ಇದನ್ನ ಹಿಡ್ಕೊಂಡ್ಬರ್ತೀರಿ ನೀವು? ಏನು ಬೇಕಾಯ್ತು ನಿಮ್ಗೆ ಹೇಳು. ಎಸ್, ನಮ್ಗೆ ಚಾ ಬೆಲ್ಲ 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 ಚಾ ಬೇಕು.
ಬೆಲ್ಲ ತಗೋ ಇಲ್ಲಿ.
ನೀವು ಸಕ್ಕರೆ ಕುಡ್ತೀರಿ?
ಉಪ್ಪ ಸ್ವಲ್ಪ ಅಂದ್ರ.
ಹಾಂ, ಸಪ್ಪಂದಾಟ ಬೆಲ್ಲ ಹಾಕೋಂಗಿಲ್ಲ ಯಾಕೆ?
ಹ್ಮ್. ಹಾಕ ನನಗೂ.
ಹ್ಞೂ ಹ್ಞೂ ತೋತ ನೋಡಿ ಬೆಲ್ಲದ್ರಿ.